ಇತ್ತೀಚಿನ ದಿನಗಳಲ್ಲಿ ಅನೇಕ ಮಂದಿ ವಿವಿಧ ರೀತಿಯ ಆಹಾರಗಳನ್ನು ತಿನ್ನಲು ಇಷ್ಟಪಡ್ತಾರೆ. ಎಷ್ಟೇ ವೆರೈಟಿ ಫುಡ್ಗಳನ್ನು ತಿಂದ ನಂತರವೂ ಕೆಲ ಮಂದಿ ಅನ್ನ ತಿನ್ನಲು ಇಷ್ಟಪಡ್ತಾರೆ. ಒಂದಾನೊಂದು ಕಾಲದಲ್ಲಿ ಜನರು ಅನ್ನ ಮಾಡಲು ಸೌದೆ ಒಲೆಗಳನ್ನು ಬಳಸ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಅಡಿಗೆ ಮಾಡಲು ಸುಲಭವಾಗಲಿ ಎಂದು ಗ್ಯಾಸ್ ಸ್ಟವ್, ಕರೆಂಟ್ ಸ್ಟವ್ ಹೀಗೆ ನಾನಾ ವಸ್ತುಗಳು ಮಾರುಕಟ್ಟೆಗೆ ಬಂದಿವೆ. ಅದರಲ್ಲೂ ಆಫೀಸ್, ಕಾಲೇಜ್, ಸ್ಕೂಲ್, ಮನೆಗೆ ಅತಿಥಿಗಳು ಬಂದಾಗ ಅಡುಗೆ ಬೇಗ ಆಗಲಿ ಎಂಬ ಕಾರಣಕ್ಕೆ ಪ್ರೆಷರ್ ಕುಕರ್ನಲ್ಲಿ ಜನ ಅನ್ನ ಮಾಡ್ತಾರೆ. ಆದರೆ ತಮ್ಮ ಅನುಕೂಲಕ್ಕಾಗಿ ಪ್ರೆಷರ್ ಕುಕರ್ನಲ್ಲಿ ಅನ್ನ ಮಾಡುವುದು ಎಷ್ಟು ಸರಿ, ನಿಜಕ್ಕೂ ಇದು ಆರೋಗ್ಯಕ್ಕೆ ಒಳ್ಳೆಯದಾ ಎಂಬುದರ ಬಗ್ಗೆ ನಾವಿಂದು ತಿಳಿಯೋಣ ಬನ್ನಿ. ಬೇಯಿಸಿದರೆ ಅನ್ನದಲ್ಲಿರುವ ಗಂಜಿಯು ಅದರಲ್ಲಿ ಉಳಿಯುತ್ತದೆ. ಈ ಪಿಷ್ಟವು ದೀರ್ಘಕಾಲದವರೆಗೆ ನಿಮ್ಮ ಹೊಟ್ಟೆಯನ್ನು ತುಂಬಿರುವಂತೆ ಮಾಡ್ತದೆ. ಅಲ್ಲದೆ ಇದು ದೀರ್ಘಕಾಲದವರೆಗೆ ಹಸಿವಾಗುವುದನ್ನು ಕೂಡ ತಡೆಯುತ್ತದೆ. ಹಸಿವು ಕಡಿಮೆ ಆಗುವುದರಿಂದ ತೂಕವು ಕೂಡ ನಿಯಂತ್ರಣದಲ್ಲಿಡುತ್ತೆ. ತೂಕ ಇಳಿಸಿಕೊಳ್ಳಲು ಬಯಸುವವರು ಪ್ರೆಷರ್ ಕುಕರ್ನಲ್ಲಿ ಬೇಯಿಸಿದ ಅನ್ನವನ್ನು ತಿನ್ನುವುದರಿಂದ ಪ್ರಯೋಜನ ಪಡೆಯಬಹುದು. ಇನ್ನು ಎರಡನೇದಾಗಿ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಣೆ ಮಾಡುತ್ತೆ. ಇನ್ನು ಅಕ್ಕಿಯನ್ನು ಪ್ರೆಷರ್ ಕುಕರ್ಗೆ ಹಾಕಿ ಬೇಯಿಸುವುದರಿಂದ ಇದು ಚೆನ್ನಾಗಿ ಬೇಯುತ್ತದೆ. ನಂತರ ಇದರ ಸೇವನೆಯು ಜೀರ್ಣಕ್ರಿಯೆ ಸರಾಗವಾಗಿ ನಡೆಯಲು ಸಹಾಯ ಮಾಡ್ತದೆ. ಇದರಿಂದ ಜೀರ್ಣಕ್ರಿಯೆಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಎಂದು ಹೇಳಲಾಗುತ್ತೆ. ಸಾಕಷ್ಟು ಪೋಷಣೆ ಕೂಡ ಸಿಗುತ್ತೆ. ಹೌದು, ನೀವು ಅನ್ನ ತಯಾರಿಸಲು Pressure Cooker ಅಥವಾ ರೈಸ್ Cooker ಬಳಸಿದರೆ ಅದರಲ್ಲಿರುವ ಪೋಷಕಾಂಶಗಳು ಅನ್ನದಲ್ಲಿ ಉಳಿಯುತ್ತವೆ. ಆದರೆ ಪಾತ್ರೆಯಲ್ಲಿ ಅನ್ನವನ್ನು ಬೇಯಿಸುವಾಗ ಅದರಲ್ಲಿರುವ ನೀರನ್ನು ಬೇಯಿಸಬೇಕಾಗುತ್ತೆ. ಇದರಿಂದ ಅನ್ನದಲ್ಲಿರುವ ಅನೇಕ ಪೋಷಕಾಂಶಗಳು ಕಳೆದು ಹೋಗ್ತವೆ. ಮತ್ತೆ ಪ್ರೆಷರ್ ಕುಕರ್ನಲ್ಲಿ ಅಕ್ಕಿ ಬೇಯಿಸಿದಾಗ ಅದರಲ್ಲಿ ಯಾವುದೇ ಬ್ಯಾಕ್ಟೀರಿಯಾ ಉಳಿಯುವ ಸಾಧ್ಯತೆ ಇರುವುದಿಲ್ಲ. ಆದುದರಿಂದ ಪ್ರೆಷರ್ ಕುಕರ್ನಲ್ಲಿ ಅನ್ನ ಬೇಯಿಸಿ ತಿನ್ನುವುದು ಉತ್ತಮ ಎಂದು ತಜ್ಞರು ಹೇಳುತ್ತಾರೆ. ನಾವು ಅಕ್ಕಿಯನ್ನು ಪ್ರೆಷರ್ ಕುಕರ್ನಲ್ಲಿ ಕೂಗಿಸುವುದರಿಂದ ಅದು ಬಹಳ ವೇಗವಾಗಿ ಬೇಯುತ್ತದೆ. ಅಲ್ಲದೆ ಗ್ಯಾಸ್ ಸಹ ವ್ಯರ್ಥವಾಗುವುದಿಲ್ಲ. ಇದು ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಎರಡೂ ಉಳಿಸುತ್ತವೆ. ಇನ್ನು ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.